ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತಿಗೆ ನಾನು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟು day thirteen. So continuous twelve ಡೇಸಿಂದ daily video upload ಮಾಡ್ತಾಯಿದ್ದೀನಿ. ಬಟ್ ನನ್ನ ವೀಡಿಯೋನ ನೋಡ್ತಾರೆ, ಬಟ್ ಲೈಕ್ ಮಾಡ್ತಾಯಿಲ್ಲ ಮತ್ತು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಗೊತ್ತಿಲ್ಲ ಅವರಿಗೆ ನನ್ನ ವೀಡಿಯೋ ಇಷ್ಟ ಆಗ್ತಿದ್ದೀನೋ ಇಲ್ವೋ ಅಂತ ಗೊತ್ತಿಲ್ಲ. ಸೊ ಆ್ಯಸ್ ಯೂಶುವಲ್ ಎದ್ದೆ ನಾನು. ಸೊ ಎದ್ಬಿಟ್ಟು ವಾಕಿಂಗ್ ಓಡಿ ಬಂದೆ. ಸೊ ಇವತ್ತು ನಮ್ಮೂರಲ್ಲಿ ಸೋಮವಾರ. ಸೊ ಎದ್ದ ತಕ್ಷಣ ಈ ಥರ ಒಂದು ಗಾಡಿ ಬರುತ್ತೆ ನೋಡಿ. ಸೊ ಈ ಗಾಡಿ ಏನಕ್ಕಂತಂದರೆ ಗಲೀಜಿರುತ್ತಲ್ವ, ಅದನ್ನೆಲ್ಲ ತುಂಬ್ಕೊಂಡು ಹೋಗುತ್ತೆ. ಸೊ ನಾನು ಬೆಳಗ್ಗೆ ವಾಕಿಂಗ್ ಹೋಗಬೇಕಾದ್ರೆ ಸುಮ್ಮನೆ ಹಂಗೆ ಬೈಕಲ್ಲಿ ಹೋಗ್ಬೇಕಾದ್ರೆ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮೂರಲ್ಲಿ ಹೆವಿ ಅಂದರೆ ಹೆವಿ ಚಳಿ ಇದೆ. ನೀವು ಮೇ ಬಿ ನಿಮಗೆ ಇಲ್ಲಿ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸಖತ್ ಅಂದರೆ ಸಖತ್ ಚಳಿ ಇದೆ. ಫುಲ್ ಫಾಗ್ ಫಾಗು ಅರೌಂಡ್ ಇವಾಗ ಟೈಮು ಸಿಕ್ಸ್ ಫಿಫ್ಟಿ ಆಗಿ ಆಗಿದೆ. ಸೊ ಇವಾಗ ಸೂರ್ಯ ಹುಟ್ತಿದ್ದಾನೆ. ಬಟ್ ಎಷ್ಟು ಚಳಿ ಇದೆ ಅಂತಂದರೆ ಹಬ್ಬ, ಆಲ್ಮೋಸ್ಟ್ ಯಾರೂ ರೋಡಲ್ಲಿ ಕಾಣ್ತಾನೇ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟಿರ್ಬೋದು. ಇಲ್ಲಾಂದರೆ ಆಲ್ಮೋಸ್ಟ್ ಈ ರೋಡೆಲ್ಲ ಫುಲ್ ಆಗೋದು, ಅಷ್ಟು ಜನ ವಾಕಿಂಗ್ ಮಾಡ್ತಾಯಿದ್ರು. ಆ್ಯಂಡ್ ಒನ್ ಮೋರ್ ಥಿಂಗ್ ನಾನೇನು ಹೇಳಬೇಕು ನಿಮಗೆ. ಸೊ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಏನಪ್ಪ ಇವನು ಡೈಲಿ ಲಾಗಲ್ಲಿ ಬರೀ ಊಟ ಮಾಡೋದು, ವಾಕಿಂಗ್ ಹೋಗೋದು ಅದನ್ನೇ ತೋರಿಸ್ತಿದ್ದಾನೆ ಅಂತ. ಬಟ್ ನಾನು ನಿಮ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ, ಏನಕ್ಕೆ ನಾನು ಅದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಮಾಡ್ತಿರೋದು daily log. So daily log ಅಂದರೆ ನಾನು ಬೆಳಗ್ಗೆ ಎದ್ದಿಂದ ರಾತ್ರಿ ಮಲಗೋವರೆಗೂ ಏನು ಮಾಡ್ತಾಯಿದ್ದೀನಿ ಅದನ್ನೇ ಹೇಳಬೇಕಾಗುತ್ತೆ. ಸುಮ್ಮನೆ ನಿಮಗೆ ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ, ಸುಮ್ಮನೆ ಏನೋ ಕಟ್ಟುಕತೆ ಹೇಳಿಬಿಟ್ಟು ನಿಮಗೆ ತೋರ್ಸೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಎದ್ದ ತಕ್ಷಣ ಊಟ ಮಾಡಿದರೆ ಊಟ ಮಾಡಿದೆ ಅಂತಲೇ ಹೇಳಬೇಕು, ಕೆಲಸ ಮಾಡಿದ್ರೆ ಕೆಲಸ ಮಾಡಿದೆ ಅಂತಲೇ ಹೇಳಬೇಕು. ಇಲ್ಲ ಸುಮ್ಮನೆ ಏನೋ ಒಂದು ಸುಳ್ಳು ಕಥೆಯನ್ನು ಹೇಳಿಬಿಟ್ಟು ನಿಮ್ಮನ್ನ ನಂಬ್ಸೋಕ್ಕೆ ನಾನು ಇಷ್ಟಪಡಲ್ಲ. ಸೊ ಆ ಒಂದು ಕಾರಣದಿಂದಲೇ ನಾನು ಡೈಲಿ ಲಾಗ್ ಸ್ಟಾರ್ಟ್ ಮಾಡಿದ್ದು. ನನ್ನ ಪ್ರತಿನಿತ್ಯ ದಿನದಲ್ಲಿ ಏನಾಗುತ್ತೆ ಅದನ್ನು ಓಪನಾಗಿ ಹೇಳಬೇಕು. ಖುಷಿಯಾದರೆ ಖುಷಿಯಾಗಿದೆ ಅಂತ, ಆಮೇಲೆ ದುಃಖ ಆಗಿದ್ರೆ ದುಃಖ ಆಗಿದೆ ಅಂತ ಅದನ್ನೇ ಹೇಳಬೇಕು ಅನ್ನೋ ಒಂದು ರೀಸನಿಂದ ನಾನು ಓಪನ್ ಮಾಡಿದ್ದು. ಸೊ ಅದು ಬಿಟ್ಟರೆ ಬೇರೆ ಏನೂ ಉದ್ದೇಶ ಇಲ್ಲ. ಸೊ ಹಾಗಾಗಿ ನಿಮಗೆ ಬೋರಿಂಗ್ ಆದರೆ ದಯವಿಟ್ಟು ನನಗೆ ಕ್ಷಮಿಸಿ. ಬಟ್ ನಾನು ಅದನ್ನು ಬಿಟ್ಟು ಬೇರೆ ಏನೂ ತೋರ್ಸೋಕ್ಕಾಗಲ್ಲ. Because ನಾನು ಟ್ರಿಪ್ಪಿಗೆ ಹೋದರೆ ಟ್ರಿಪ್ಪಿಗೆ ಹೋಗಿದೆ ಅಂತ ತೋರಿಸ್ತೀನಿ, ಇಲ್ಲ ಅಂತಂದರೆ ಇಲ್ಲ ಅಂತ ತೋರಿಸ್ತೀನಿ. ಸೊ ಹಾಗಾಗಿ ಅದೇ ಒಂದು ರೀಸನ್ಗೆ ನಾನು ಹಾನೆಸ್ಟ್ ಆಗಿದ್ದೀನಿ. ಸಿಮ್ ನಿಮಗೆ ಈ ಥರ ಹಾನೆಸ್ಟಾಗಿ ಇದು ಇದೇನೇ ಅಂತ ಅನಿಸಿದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಅಷ್ಟೇ ಬೇಡ್ಕೊಳ್ಳೋದು. ಸೊ ಇನ್ನೇನು, ನಾನು ವಾಕಿಂಗ್ ಹೋಗಿ ಬಂದೆ ಫ್ರೆಂಡ್ಸ್. ವಾಕಿಂಗ್ ಹೋಗಿ ಬಂದೆ, ಬಂದು ಮುಖ ಗಿಖ ತೊಳ್ಕೊಂಡೆ. ನಮ್ಮಮ್ಮ ಟೀ ಮಾಡಿಕೊಟ್ರು. ಸೊ ಟೀ ಮಾಡಿ ಕುಡಿದೆ. ಸೊ ಇನ್ನೇನು ಟೀ ಮಾಡಿದೆ. ಇವತ್ತು ಬೆಳಗ್ಗೆ ಸೋಮವಾರ ಅಲ್ವಾ, ಸೊ ನಮ್ಮೂರು ಜಾತ್ರೆನ ಜಾತ್ರೆ ಅಲ್ಲ, ನಮ್ಮೂರು ಸಂತೆ ಹೇಗಿರುತ್ತೆ ಅಂತ ತೋರಿಸ್ಬೇಕಂತ ನಿಮಗೆ ಒಂದು ವೀಡಿಯೋ ಮಾಡ್ಕೊಂಡು ಜಾಸ್ತಿ ದೊಡ್ಡ ಮಾಡಿಲ್ಲ, ಸುಮ್ಮನೆ ಶಾರ್ಟಾಗಿ ಮಾಡಿದ್ದೀನಿ. ಇದು ನಮ್ಮೂರು ಮಿಣಜ್ಗಿ. ಮಿಣಜ್ಗಿಯಲ್ಲಿ ಇದು ಬಜಾರ್ ಏರಿಯಾ ಅಂತ. ನಾವಿರೋದು ಬಜಾರ್ ಏರಿಯಾದಲ್ಲಿ. ಸೊ ನಮ್ಗೆ ಅದಕ್ಕೆ ನಮ್ಮ ಏರಿಯಾ ಹೆಸರು ಬಜಾರ್ ಅಂತ ಕರೀತಾರೆ. ಸೊ ಆಲ್ಮೋಸ್ಟ್ ಇಡೀ ಊರು ಜನನೇ ಇಲ್ಲೇ ಬರ್ತಾರೆ ಸಂತೆ ತೊಗೊಳಕ್ಕೆ. ಸೊ ಒಂದು ಟಾಪ್ ವ್ಯೂವಿಂದ ವೀಡಿಯೋ ಮಾಡ್ಕೊಂಡು ನಮ್ಮ ಮನೆ ಮೇಲೆ ಹೋಗಿ ಈ ಥರ ಕಾಣುತ್ತೆ ನೋಡಿ. ಸೊ ನಿಮಗೆ ಅನ್ನಿಸ್ಬೋದು ಏನಪ್ಪ ಈ ಥರ ಅಂತ, ಬಟ್ ಆಲ್ಮೋಸ್ಟ್ ಎಲ್ಲ ಹಳ್ಳಿಯಲ್ಲೂ ಹಿಂಗೆ ಇರುತ್ತೆ. ನಮ್ಮದು ಹಳ್ಳಿನೇ, ನಮ್ಮದೇನು ದೊಡ್ಡ ಸಿಟಿ ಅಲ್ಲ. ಸೊ ಇವಾಗ ಆ್ಯಕ್ಚುಲಿ ಜನ ಕಡಿಮೆ ಇದ್ದಾರೆ. ಆಲ್ಮೋಸ್ಟ್ ಆಫ್ಟರ್ ಒನ್ ಅವರ್ ಆದಮೇಲೆ ತುಂಬ ಜನ ಇರ್ತಾರೆ. ಸೊ ಈ ಥರ ಇನ್ನೂ ಆ ಕಡೆ ಎಲ್ಲ ಫುಲ್ ಅಲ್ಲೊಂದು ಗುಡಿ ಇದೆ ಅಲ್ವಾ, ಅಲ್ಲೆಲ್ಲ ಕೂತ್ಕೊಂಡಿರ್ತಾರೆ. ಯಾಕೋ ಈ ಸರಿ ಕಡಿಮೆ ಇದೆ. ಇದು twelve twenty three. So almost twelve thirty ಅಷ್ಟರಲ್ಲಿ ಸಂತೆ ಮುಗಿದು ಬಿಡುತ್ತೆ. ಮೋಸ್ಟ್ ಆಫ್ the ಜನ ಬಂದು ಅವ್ರಿಗೆ ಏನೇನು ಬೇಕು ತೊಗೊಂಡು ಹೋಗಿಬಿಡ್ತಾರೆ. Because ಬೆಳಗ್ಗೆ ಒಂದು ಸೆವೆನ್ ತರ್ಟಿ ಏಯ್ಟ್ ಹಾಗೆ ಬರ್ತಾರೆ. ಸೊ ಮ್ಯಾಕ್ಸಿಮಮ್ ಟ್ವೆಲ್ ಟ್ವೆಲ್ ತರ್ಟಿವರೆಗೂ ಇರ್ತಾರೆ. Because ತುಂಬ ಬಿಸಿಲಿರುತ್ತಲ್ವ, ಅವ್ರಿಗೂ ಕೂತ್ಕೊಳ್ಳೋಕ್ಕಾಗಲ್ಲ. And there is no any facility here, ಹೌದಾ? ಸೊ ಹಾಗಾಗಿ ಅವ್ರು ಏನೇನು ತಗೊಂಬಂದಿರ್ತಾರೆ ಅದನ್ನು ಆ್ಯಸ್ ಸೂನ್ ಆ್ಯಸ್ ಸೆಲ್ ಮಾಡಿಬಿಟ್ಟು ಹೋಗಿಬಿಡ್ತಾರೆ ಅಷ್ಟೇ ಫ್ರೆಂಡ್ಸ್. ನಮ್ಮ ಇದು ನಮ್ಮೂರು ಸಂತೆ. ಸೊ ನಾನು ಇದನ್ನು ತೋರಿಸ್ಬೇಕಂತ ನಿಮಗೆ ಅಂದ್ಕೊಂಡೆ. ಸೊ ಅದೇ ಒಂದು ರೀಸನ್ಗೆ ನಾನು ವೀಡಿಯೋ ಮಾಡಿ ಟೈಮು ಹಾಕಿದ್ದೀನಿ. ಟ್ವೆಲ್ ಟ್ವೆಂಟಿ ತ್ರೀಗೆ ಯಾವ ಥರ ಇರುತ್ತೆ ಸಿನಾರಿಯೋ ಆ್ಯಂಡ್ ಮಾರ್ನಿಂಗ್ ಯಾವ ಥರ ಇರುತ್ತೆ ಸಿನಾರಿಯೋ ಅನ್ನೋ ಒಂದು ರೀಸನ್ಗೆ. ಆಲ್ಮೋಸ್ಟ್ ಎಲ್ಲ ಇರುತ್ತೆ. ಬಜ್ಜಿ ಮಾರ್ತಾರೆ, ವೆಜಿಟೇಬಲ್ಸ್ ಇರುತ್ತೆ, ಕಾಳು ಇರುತ್ತೆ, ಎಣ್ಣೆ ಇರುತ್ತೆ, ಎ ಟು ಜೆಡ್ ಅಂದರೆ ಎ ಟು ಜೆಡ್ ಇರುತ್ತೆ. ಸೊ ಆ್ಯಕ್ಚುಲ್ ಅದನ್ನು ವೀಡಿಯೋ ಮಾಡಿಕೊಂಡೆ. ವೀಡಿಯೋ ಮಾಡಿಕೊಂಡು ನಾನು ಸ್ನಾನ ಗೀನ ಮಾಡಿ ರೆಡಿಯಾಗಿ, ಸೊ ನಂದು ಮಂಡೇ ವರ್ಕ್ ಇತ್ತು, ಸ್ವಲ್ಪ ಕೆಲಸ ಮಾಡೋಕ್ಕೋತೆ, ಸ್ವಲ್ಪ ಡಾಕ್ಯುಮೆಂಟೇಷನ್ ವರ್ಕ್ ಇತ್ತು ನನಗೂ. ಆಲ್ಮೋಸ್ಟ್ ಒಂದು ವೀಕ್ದಿಂದ ಮಾಡ್ತಾಯಿದ್ದೀನಿ, ಅದು ಮುಗೀತಾನೇ ಇಲ್ಲ, ಅದು ಏನೋ ತಲೆಗೆ ಹೋಗ್ತಾನೇ ಇಲ್ಲ. ಬಟ್ ಆದರೂ ಎನಿವೇ ಮಾಡಲೇಬೇಕಲ್ವ, ಬೇರೆ ಆಪ್ಷನ್ ಇಲ್ಲ. ಸೊ ಅದೇ ಒಂದು ರೀಸನ್ಗೆ ನಾನು ಮಾಡ್ತಾಯಿದ್ದೀನಿ. ಸೊ ಇನ್ನೇನು ವರ್ಕ್ ಮಾಡ್ತಾಯಿದ್ದೆ, ಅದ್ರದ್ದೊಂದು ವೀಡಿಯೋ ಮಾಡಿಕೊಂಡೆ, ಸುಮ್ಮನೆ ಜಸ್ಟ್ ತೋರಿಸೋಣ ಅಂತ. ನಮ್ಮ ಮನೆಯಲ್ಲಿ ಈ ಥರ ಟೇಬಲ್ದು ಏನಿಲ್ಲ, ನಾವು ಈ ಥರ ನೆಲಕ್ಕೆ ಕೂತ್ಕೊಂಡೇ ಮಾಡಬೇಕು. ಬಟ್ ಒನ್ ಡಿಸ್ಅಡ್ವಾಂಟೇಜ್ ಏನಂದರೆ ಈ ಥರ ಕೂತು ಮಾಡಿದ್ರೆ ಬ್ಯಾಕ್ ಪೇನ್ ಇಮ್ಮಿಡಿಯೇಟಾಗಿ ಬಂದುಬಿಡುತ್ತೆ. ಸೊ ಇನ್ನೇನು ನಾನು ಒಂದು ಟೂ ಡೇಸ್ ಅಂತ ಬಂದಿದ್ದೀನಲ್ವ, ಸೊ ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಟೂ ಡೇಸು ಎಕ್ಸಸೈಸ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡಿಕೊಂಡು ಮಾಡಿಬಿಡ್ತೀನಿ. ಬಟ್ ಕಂಟಿನ್ಯೂ ಆಗಿ ಈ ಥರ ಕೂತು ಮಾಡಿದ್ರೆ ಇಮ್ಮಿಡಿಯೇಟಾಗಿ ಬ್ಯಾಕ್ ಪೇನು ಮತ್ತು ಕತ್ತು ನೋವು ಬಂದುಬಿಡುತ್ತೆ. ಬಟ್ ಪ್ರಾಪರಾಗಿ ಚೇರು ಮತ್ತು ಟೇಬಲ್ ಇರಲೇಬೇಕು ನೀವೇನಾದರೂ ಕಂಪ್ಯೂಟರ್ ವರ್ಕ್ ಮಾಡ್ತಾಯಿದ್ದೀರ ಅಂದರೆ. ಇಲ್ಲ ಅಂತಂದರೆ ನಾವು ತುಂಬ ಅಂದರೆ ಸ್ವಲ್ಪ ತುಂಬ ಸಫರ್ ಪಡಬೇಕಾಗುತ್ತೆ. Because ನಾನು ಆಲ್ರೆಡಿ ತುಂಬ ಕಷ್ಟಪಟ್ಟಿದ್ದೀನಿ ವಿತೌಟ್ ಟೇಬಲ್ಲು ಮತ್ತು ಚೇರು ಯೂಸ್ ಮಾಡದೆ. ಹೆವಿ ಅಂದರೆ ಹೆವಿ ಬ್ಯಾಕ್ ಪೇನ್ ಆಗಿ, ಆಮೇಲೆ ತುಂಬ ಡಾಕ್ಟರ್ ಹತ್ರ ಎಲ್ಲ ತೋರಿಸ್ಕೊಂಡು, ಆಮೇಲೆ ಅವ್ರ ಪ್ರಕಾರ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ಇವಾಗ ಸ್ವಲ್ಪ ಫಿಟ್ ಆ್ಯಂಡ್ ಫೈನಾಗಿ ಆಗಿದ್ದೀನಿ. ಸೊ ನೀವು ಏನಾರು ಮಾಡ್ತಾಯಿದ್ರೆ ಸ್ವಲ್ಪ ಎಕ್ಸಸೈಸ್ ಮಾಡಿ ಫಿಟ್ಟಾಗಿ ಬಾಡಿನ ಫಿಟ್ಟಾಗಿ ಇಟ್ಕೊಳ್ಳಿ ಅಷ್ಟೇ ಹೇಳೋದು. ಅದು ಬಿಟ್ಟರೆ ಮತ್ತೇನಿಲ್ಲ. ಸಮ್ಟೈಮ್ಸು ಲ್ಯಾಪ್ಟಾಪ್ ಎಲ್ಲ ತೆಗೆದ್ಬಿಟ್ಟು ತೊಡೆ ಮೇಲೆಲ್ಲ ಇಟ್ಕೊಂಡು ಮಾಡ್ತಿರ್ತೀನಿ. Because ಜಾಸ್ತಿ ಬಗ್ ಬೆಂಟಾಗಿ ಮಾಡೋಕ್ಕಾಗಲ್ಲ, ತುಂಬ ಅಂದರೆ ತುಂಬ ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ಕಡೆ ಈ ಕಡೆ ಓಡಾಡೋದು, ಮಲ್ಕೊಂಡು ಮಾಡೋದು, ಈ ಥರ ಎಲ್ಲ ಸರ್ವೇ ಸಾಮಾನ್ಯ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಮಾಡಿದೆ, ನಂದು ಎಲ್ಲ ಕೆಲಸ ಮುಗಿಸಿದೆ. ಸೊ ನೋಡಿ ಆಲ್ಮೋಸ್ಟ್ ಇದು ಎಷ್ಟು ಸಾಯಂಕಾಲ ಒಂದು ತ್ರೀ ತರ್ಟಿ.
ಈ ಥರ ಒಬ್ಬರು ಬರ್ತಾರೆ ಕಸ ಗುಡಿಸೋರು, ಪಂಚಾಯತಿಯವರು ನೇಮಕ ಮಾಡಿರ್ತಾರೆ. ಅವ್ರು ಈ ಥರ ಎಲ್ಲ ಕ್ಲೀನ್ ಮಾಡ್ತಾರೆ. ಅದು ಸಂತೆ ಆಗಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಸೊ ನಾನು ಅದೆಲ್ಲ ಮುಗಿಸಿ ಮತ್ತೆ ಸ್ವಲ್ಪ ಕೆಲಸ ಮಾಡಿ ಮತ್ತೆ ಮುಖ ಗಿಖ ತೊಳ್ಕೊಂಡು ನಮ್ಮಮ್ಮ ಟೀ ಮಾಡಿಕೊಟ್ರು. ಸಾಯಂಕಾಲ ಟೀ ಕುಡಿದೆ. ಇನ್ನೇನು ಸಾಯಂಕಾಲ ಟೀ ಕುಡಿದು ಹೊರಗಡೆ ಹೋ ವಾಕಿಂಗ್ ಹೋಗ್ಬೇಕಂತ ಅಂದ್ಕೊಂಡೆ. ಸೊ ಇನ್ನೇನು ಟೀ ಕುಡಿದೆ ನಾನು. ಟೀ ಕುಡಿದು ಸುಮ್ಮನೆ ಹೋಗ್ತಾಯಿದ್ದೆ ವಾಕಿಂಗ್, because ನಂದು ಅಷ್ಟು ಜಾಸ್ತಿ ವರ್ಕ್ ಇಲ್ಲ ಈ ವೀಕು. ಸೊ ಹಾಗಾಗಿ ಏನು ಮಾಡಲಿ, ಮನೇಲಿ ಕೂತು ಟಿ ವಿ ನೋಡೋಕ್ಕೆ ಬೇಜಾರು. ಸೊ ಹಾಗಾಗಿ ಸುಮ್ಮನೆ ಒಂದು ವಾಕ್ ಹೋಗೋಣ ಅಂತ ವಾಕ್ ಹೋಗ್ತೀನಿ ಅಷ್ಟೇ. ಆ್ಯಸ್ ಯೂಶ್ವಲ್ ಡೈಲಿ ಫ್ರಮ್ ಇಲ್ಲಿಂದ ಒಂದು two kilometre one point five ಆಗುತ್ತೆ. ಸೊ ಹಾಗಾಗಿ ಹೋಗ್ತೀನಿ. ಸೊ ಅಷ್ಟೇ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಮಾಡಿದ್ದು. ಈ ವಿಡಿಯೋದಲ್ಲಿ ಊಟದ್ದು ಅದೆಲ್ಲ ಹಾಕಿಲ್ಲ, because ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಡ್ರ್ಯಾಗ್ ಮಾಡಿ ಅದೆಲ್ಲ ಹಾಕಿಲ್ಲ. ಇಷ್ಟೇ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡಿರೋ ಲಾಗು. ಈ ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಂದೇನಾದರೂ ಕರೆಕ್ಷನ್ ಇದ್ದರೆ ಆ ಕರೆಕ್ಷನ್ ಹೇಳಿ, ನಾನು ಅದನ್ನು ತಿದ್ದುಕೊಂಡು ಮುಂದೆ ಕರೆಕ್ಟ್ ಮಾಡ್ಕೋತೀನಿ ಅಂತ ಹೇಳಿ ಈ ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ friends. Thank you so much ಈ ಲಾಗ್ ನೋಡಿದ್ದಕ್ಕೆ. Good night.